Hello aspirants, welcome to India for IAS. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅವತರಣಿಕೆ 2 ಅನ್ನುವಂಥದ್ದು. ಇತ್ತೀಚೆಗೆ ಕೇಂದ್ರ ಸರ್ಕಾರ 2024 ಮತ್ತು 25ನೇ ಸಾಲಿನಿಂದ 2028, 2029ನೇ ಹಣಕಾಸು ವರ್ಷಕ್ಕಾಗಿ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅವತರಣಿಕೆ 2 ಅನ್ನುವಂತಹ ಒಂದು ಯೋಜನೆಯನ್ನ ಸಂಪುಟ ಸಚಿವಾಲಯ ಅನುಮೋದಿಸಲಾಗಿದೆ. ಸೊ ಅದರಿಂದಾಗಿ ನಮಗೆ ಇತ್ತೀಚೆಗೆ ಇದು ತುಂಬಾನೇ ಸುದ್ದಿನಲ್ಲಿತ್ತು. ಸೊ ಇದು ನಮಗೆ ಮುಖ್ಯವಾಗಿ ಈ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅನ್ನುವಂಥದ್ದು ಬಾರ್ಡರ್ ಅನ್ನ ಡೆವಲಪ್ ಮಾಡುವಂತಹ ಅಥವಾ ಸೆಕ್ಯೂರಿಟಿಯನ್ನ ಹೆಚ್ಚಳ ಮಾಡುವಂತಹ ಒಂದು ನಮ್ಮ ಒಂದು ಉದ್ದೇಶ ನೋಡ್ತಾ ಬರ್ಬೋದು. ಮೊದಲಿಗೆ ಏನಿದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಈ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ 2 ಅನ್ನುವಂಥದ್ದು ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ ಅವತರಣಿಕೆ 1ರ ಒಂದು ಮುಂದುವರಿಕೆಯಾಗಿರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರಬೇಕಾಗತ್ತೆ. ಯಾಕೆಂದ್ರೆ ಇದು ಆಲ್ರೆಡಿ 1 ಅನ್ನೋದಿತ್ತು. ಸೊ ಅದನ್ನ ಒಂದು ಲೈಕ್ ಟೈಮ್ ಲೈನ್ ಒಂದು ಮುಗಿದ್ಮೇಲೆ, ಕಾಲಮಿತಿ ಮುಗಿದ್ಮೇಲೆ ಅದನ್ನ ಮುಂದುವರೆದ ಒಂದು ಯೋಜನೆಯಾಗಿ ವೈಬ್ರೆಂಟ್ ವಿಲೇಜಸ್ ಕಾರ್ಯಕ್ರಮ ಅಥವಾ ಪ್ರೋಗ್ರಾಮ್ ಅವತರಣಿಕೆ 2 ಅಂತ ಶುರು ಮಾಡಲಾಗಿದೆ. ಸೊ ಅದರಿಂದಾಗಿ ಅಂಡ್ ಇದರ ವಿಸ್ತರಣೆ ಅಂತ ಕರಿತಾ ಬರ್ತೀವಿ. ವೈಬ್ರೆಂಟ್ ವಿಲೇಜಸ್ ಏನು ಪ್ರೋಗ್ರಾಮ್ ಅವತರಣಿಕೆ 2ರ ಒಂದು ಯೋಜನೆ ಅಡಿನಲ್ಲಿ 17 ರಾಜ್ಯಗಳು, ಈ 17 ರಾಜ್ಯಗಳು ಯಾವ್ಯಾವು ಅಂತ ಅಂದಾಗ ಅಂತಾರಾಷ್ಟ್ರೀಯ ಗಡಿಯನ್ನ ಹೊಂದಿರುವಂತಹ, ಅಂದ್ರೆ ಭಾರತ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತನ್ನ ಉತ್ತರ, ಪೂರ್ವ ಮತ್ತು ಪಶ್ಚಿಮದಾದ್ಯಂತ ತನ್ನ ಅಂತಾರಾಷ್ಟ್ರೀಯ ಭೂಗಡಿಯನ್ನು ಹೊಂದಿರುವಂತಹ ರಾಜ್ಯಗಳು ಯಾವ್ಯಾವಿದಾವೆ, ಆ 17 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಒಂದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ ಅನ್ನೋಂಥದ್ದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಅದರ ಜೊತೆಗೆ ಒಂದು ಸುರಕ್ಷಿತವಾದಂತಹ ಏನು ಒಂದು ಲೈಕ್ ಅಂದ್ರೆ ಈ ಗಡಿಗಳು ಏನೇನಿದೆ, ಈ ಅಂತಾರಾಷ್ಟ್ರೀಯ ಗಡಿಗಳನ್ನ ಹೊಂದಿರುವಂತಹ ಗಡಿ ಪ್ರದೇಶಗಳ ಸುತ್ತಮುತ್ತ ಇರುವಂತಹ ಹಳ್ಳಿಗಳು ಏನೇನಿದಾವೆ, ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಕಂಡುಬರುವಂತಹ ಈ ಹಳ್ಳಿಗಳನ್ನ ಒಂದು ಕಾರ್ಯತಂತ್ರದ ಹಳ್ಳಿಗಳನ್ನಾಗಿ ಸ್ಟ್ರಾಟಜಿಕ್ ಆಗಿ ಇವನ್ನ ಯೂಸ್ ಮಾಡಿಕೊಳ್ಳುವಂತಹ, ಆ ಮೂಲಕ ಒಂದು ಸಮೃದ್ಧವಾದಂತಹ ಮತ್ತು ಸುರಕ್ಷಿತವಾದಂತಹ ಗಡಿಯನ್ನ ಖಚಿತಪಡಿಸಿಕೊಳ್ಳುವಂಥದ್ದು, ಆ ಮೂಲಕ ಆ ಪ್ರದೇಶಗಳಲ್ಲಿ ವಾಸಿಸುವಂತಹ ಜನರ ಒಂದು ಜೀವನ ಮಟ್ಟವನ್ನ, ಜೀವನ ಪರಿಸ್ಥಿತಿಯನ್ನ ಸುಧಾರಿಸುವಂತಹ, ಅದ್ರ ಜೊತೆಗೆ ಗಡಿಗಳ ಒಂದು ಅಂಚಿನಲ್ಲಿ ನಡೆಯುವಂತಹ ಒಂದೇನು ಲೈಕ್ ಕ್ರೈಮ್ಗಳಿರತ್ತೆ, ಅಪರಾಧಗಳಿರತ್ತೆ, ಅದ್ರ ದರವನ್ನ, ಆ ಪ್ರಮಾಣವನ್ನ ಕಡಿಮೆ ಮಾಡುವಂಥದ್ದು, ಅಲ್ಲಿ ನಡೆಯುವಂತಹ ಅವ್ಯವಹಾರಗಳನ್ನ ನಿಯಂತ್ರಿಸುವಂಥದ್ದು, ಅಂಡ್ ಈ ಗಡಿ ಪ್ರದೇಶಗಳಲ್ಲಿರುವಂತಹ ಜನರನ್ನ ನಮ್ಮ ರಾಷ್ಟ್ರದ ಒಂದು ಮುಖ್ಯ ವಾಹಿನಿಗೆ ತರುವಂತಹ ಒಂದು ಕೆಲಸವನ್ನ, ಸಂಯೋಜಿಸುವಂತಹ ಕೆಲಸವನ್ನ, ಆ ಮೂಲಕ ಒಂದು ದೇಶದ ಆಂತರಿಕ ಭದ್ರತೆಗೆ ನಿರ್ಣಾಯಕವಾದಂತಹ ಗಡಿ ಕಾವಲು ಒಂದು ಪಡೆಗಳ ಒಂದು ಅವರನ್ನ ಪಡೆಗಳಲ್ಲಿ ಬಳಸಿಕೊಳ್ಳುವಂತಹ ಒಂದು ಉದ್ದೇಶವನ್ನ ಈ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅವತರಣಿಕೆ 2 ಹೊಂದಿದೆ ಅಂತ ನಾವು ಹೇಳ್ತಾ ಬರ್ಬೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಅನ್ನುವಂಥದ್ದು ಏನು 100% ಹಣವನ್ನ ಕೇಂದ್ರ ಸರ್ಕಾರ ಕೊಡೋದ್ರಿಂದಾಗಿ ಇದನ್ನ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಕರಿತೀವಿ ಅಥವಾ ಕೇಂದ್ರ ವಲಯ ಯೋಜನೆ ಅಂತ ಕರಿತಾ ಬರ್ತೀವಿ. ಈ ಯೋಜನೆಯಲ್ಲಿ ಗಡಿಯಾಚೆಗೆ ಅಥವಾ ಗಡಿಯ ಸುತ್ತಮುತ್ತ ಇರುವಂತಹ ಅಪರಾಧಗಳನ್ನ ನಿಯಂತ್ರಿಸುವಂಥದ್ದು, ಅದರ ಜೊತೆಗೆ ವಿಕಸಿತ ಭಾರತ್ ಅಟ್ 2047 ಅಂತ ಗೊತ್ತಿರೋ ಹಾಗೆ, ನಿಮಗೆಲ್ಲ ಗೊತ್ತಿರೋ ಹಾಗೆ 2047ರಲ್ಲಿ ನಮ್ಮ ಭಾರತಕ್ಕೆ ಸ್ವತಂತ್ರವನ್ನು ತೆಗೆದುಕೊಂಡು 100 ವರ್ಷಗಳಾಗತ್ತೆ. ಶತಮಾನೋತ್ಸವವನ್ನು ನಾವು ಆಚರಿಸ್ತಾ ಇರ್ತೇವೆ. ಸೊ ಆ ಒಂದು ಶತಮಾನೋತ್ಸವ ನೆನಪಿನಲ್ಲಿ ನಮ್ಮ ಭಾರತ ಒಂದು ಪ್ರಪಂಚದಲ್ಲೇ ವಿಕಸಿತವಾದಂತಹ ಬದಲಾದಂತಹ ಒಂದು ಭಾರತ ಆಗಬೇಕು ಅಂತ ನಮ್ಮ ಒಂದು ಏನೊಂದು ಯೋಜನೆಯನ್ನು ಹೊರಲಾಗಿದೆ. ಆ ಯೋಜನೆಗೆ ಇದೊಂದು ಮೆಟ್ಟಿಲುಗಳಾಗಿ ಒಂದು ಕಾರ್ಯರೂಪವಾಗಿ ನಮಗೆ ಹೆಲ್ಪ್ ಮಾಡುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರಬೇಕಾಗತ್ತೆ. ಅಂಡ್ ಈ ಯೋಜನೆಯ ಒಂದು ಒಟ್ಟು ವೆಚ್ಚ ಬಂದು 6,839 ಕೋಟಿಗಳು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಲಿ. ಅಂಡ್ ಇದು ಕಾಲ ಪರಿಣಾಮ ಒಂದು ಟೈಮ್ ಲೈನ್ ಬಂದು 2024-25ನೇ ಒಂದು ಫಿನಾನ್ಷಿಯಲ್ ಇಯರ್ ಇಂದ ಹಿಡಿದು 2028 ಮತ್ತು 29ನೇ ಫಿನಾನ್ಷಿಯಲ್ ಇಯರ್ ವರೆಗೂ ಈ ನಿಮ್ಗೆಲ್ಲ ಗೊತ್ತಿರಬೇಕಾಗತ್ತೆ. ಅಂಡ್ ಪ್ರಾಮಿನೆಂಟ್ ಆಗಿ ಪ್ರಮುಖವಾದಂತಹ ಒಂದು ಗಮನ ಹರಿಸುವಂತಹ ಅಥವಾ ಕೇಂದ್ರೀಕೃತವಾದಂತಹ ಒಂದು ಕ್ಷೇತ್ರಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಮೊದಲಿಗೆ ಮೂಲಸೌಕರ್ಯ ಅನ್ನುವಂಥದ್ದು. ಈ ಗಡಿ ಪ್ರದೇಶದಲ್ಲಿರುವಂತಹ ಗ್ರಾಮಗಳನ್ನ ಸಂಪರ್ಕಿಸುವಂತಹ ಸ್ಥಳೀಯ ಸೌಲಭ್ಯಗಳನ್ನ ಹೆಚ್ಚಳ ಮಾಡುವಂತಹ ಒಂದು ನಿರ್ಣಾಯಕ ಮೂಲಸೌಕರ್ಯವನ್ನು ಸುಧಾರಿಸುವಂಥದ್ದು ಈ ಒಂದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ನ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ ಜೀವನೋಪಾಯ ಅಂತ ಕರಿತೀವಿ. ಈ ಗ್ರಾಮೀಣ ಪ್ರದೇಶಗಳಲ್ಲಿ, ಅದರಲ್ಲೂ ಕೂಡ ಈ ಗಡಿ ಪ್ರದೇಶದಲ್ಲಿ ವಾಸಿಸುವಂತಹ ಜನರ ಒಂದು ಜೀವನ ಮಟ್ಟ ತುಂಬಾನೇ ಕೆಳಗ ಮಟ್ಟದಲ್ಲಿರುತ್ತೆ. ಸೊ ಅದರಿಂದಾಗಿ ಅವರ ಜೀವನ ಮಟ್ಟವನ್ನ ಸುಧಾರಿಸುವಂತಹ, ಅವರಿಗೆ ಒಂದು ಆರ್ಥಿಕ ಭದ್ರತೆಯನ್ನ ಕೊಡುವಂತಹ ಅಂಡ್ ಸಹಕಾರಿ ಸಂಸ್ಥೆಗಳನ್ನ, ಕೋಆಪರೇಟಿವ್ ಸಂಸ್ಥೆಗಳನ್ನ ಬಳಸ್ಕೊಳ್ಳುವಂಥದ್ದು, ಸೆಲ್ಫ್ ಹೆಲ್ಪ್ ಗೌರ್ಮೆಂಟ್ ಅಂತ ಕರಿತೀವಿ, ಸ್ವಸಹಾಯ ಸಂಘಗಳನ್ನ ಕಟ್ಟುವಂಥದ್ದು, ಆ ಮೂಲಕ ಅವರಿಗೆ ಒಂದು ಆದಾಯದ ಭದ್ರತೆಯನ್ನು ನೀಡುವ ಮೂಲಕ ಒಂದು ಜೀವನ ಮಟ್ಟವನ್ನು ಸುಧಾರಿಸುವಂತಹ, ಅವರನ್ನ ರಾಷ್ಟ್ರದ ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನ ಮಾಡುವಂಥದ್ದು. ಅಂಡ್ ಇನ್ನೊಂದು ಸಾಂಸ್ಕೃತಿಕ ಚೈತನ್ಯ ಅಂತ ಕರಿತೀವಿ. ಈ ಗಡಿ ಪ್ರದೇಶಗಳೇನೇನಂದ್ರೆ ಉತ್ತರದ ಒಂದು ಪೂರ್ವ ಮತ್ತು ಪಶ್ಚಿಮದ ಗಡಿ ಪ್ರದೇಶಗಳಲ್ಲಿರುವಂತಹ ಗ್ರಾಮೀಣ ಹಳ್ಳಿಗಳಲ್ಲಿ ತನ್ನದೇ ಆದಂತಹ ಒಂದು ಸಂಸ್ಕೃತಿಯನ್ನ ಹೊಂದಿದಾವೆ. ಈ ಸಂಸ್ಕೃತಿಯನ್ನ ಒಂದು ರಾಷ್ಟ್ರದ ಮುಖ್ಯ ವಾಹಿನಿಗೆ ತರುವಂಥದ್ದು, ಪ್ರಪಂಚದಾದ್ಯಂತ ಅದನ್ನು ಪಸರಿಸುವಂತಹ ಕೆಲಸವನ್ನ ಈ ಯೋಜನೆ ಮಾಡಲಿದೆ. ಅದ್ರ ಜೊತೆಗೆ ಈ ಯೋಜನೆ ಅಂಡರಲ್ಲಿ, ಅಂದ್ರೆ ಈ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಯೋಜನೆ ನಡಿನಲ್ಲಿ ಸರ್ವಕಾಲಕ್ಕೂ ಸೂಕ್ತವಾದಂತಹ ಒಂದು ರಸ್ತೆ ಸಂಪರ್ಕವನ್ನ ಮಾಡುವಂಥದ್ದು, ದೂರ ಸಂಪರ್ಕ ಅಂದ್ರೆ ಲೈಕ್ ಟೆಲಿಫೋನ್ ಸಂಪರ್ಕವನ್ನ ಕೊಡುವಂಥದ್ದು, ಟೆಲಿವಿಷನ್ ಸಂಪರ್ಕವನ್ನ ಕೊಡುವಂಥದ್ದು, ವಿದ್ಯುತ್ತನ್ನ ಹರಿಸುವಂತಹ ಪ್ರೋಗ್ರಾಮ್ಗಳನ್ನ 4 ಮುಖ್ಯ ಕಾರ್ಯಕ್ರಮಗಳನ್ನ ಸಬ್ ಕಾರ್ಯಕ್ರಮಗಳಂತ ಕರ್ಕೋತೀವಿ ಅಥವಾ ಗುರಿಗಳಂತ ಕರ್ಕೋತೀವಿ, ಇವನ್ನ ಅಂಡ್ ಇದರ ಅನುಷ್ಠಾನವನ್ನ, ಇಂಪ್ಲಿಮೆಂಟೇಷನ್ ಅನ್ನ ನೋಡ್ತಾ ಬಂದಾಗ ಮೊದಲಿಗೆ ಗ್ರಾಮ ಕ್ರಿಯಾ ಯೋಜನೆ ಅಂತ ಕರಿತೀವಿ. ಅಂದ್ರೆ ಪ್ರತಿ ರಾಜ್ಯ, ಹಳ್ಳಿ, ಜಿಲ್ಲೆ ಇದುಗಳಿಗೆ ಆ ಜಿಲ್ಲೆಗಳಲ್ಲಿರುವಂತಹ ಆ ಹಳ್ಳಿಗಳಿಗೆ ಅನುಗುಣವಾಗಿ ಅದಕ್ಕೆ ಬೇಕಾದಂತಹ ಅಗತ್ಯವಾದಂತಹ ಒಂದು ರೂಪುರೇಷೆಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದು, ಜಿಲ್ಲಾಡಳಿತವನ್ನ ನಾವು ದಕ್ಷವಾಗಿ ಅಳವಡಿಸ್ಕೊಳ್ಳೋದ್ರ ಮೂಲಕ, ಅದನ್ನ ಬಳಸ್ಕೊಳ್ಳೋದ್ರ ಮೂಲಕ ಆ ಗ್ರಾಮಗಳಿಗೆ ಬೇಕಾದಂತಹ ಟೈಲರ್ಡ್ ಅಂತ ಕರಿತೀವಿ. ಅಂದ್ರೆ ಆ ಗ್ರಾಮಕ್ಕೆ ಯಾವ ಒಂದು ಕಾರ್ಯಗಳು ಬೇಕು, ಯಾವ ಒಂದು ಕಾರ್ಯಕ್ರಮಗಳು ಬೇಕು, ಯಾವ ರೀತಿಯಲ್ಲಿ ಅಲ್ಲಿಗೆ ಮೂಲಸೌಕರ್ಯಗಳು ಬೇಕು, ಹಾಗೆ ಆ ಯೋಜನೆಗೆ ತಕ್ಕ ಹಾಗೆ ಒಂದು ನಾವು ಈ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡ್ಕೋತಾ ಬರ್ತೀವಿ. ಅದಕ್ಕೆ ಅದನ್ನ ಗ್ರಾಮ ಕ್ರಿಯಾ ಯೋಜನೆಗಳು ಅಂತ ನಾವು ಕರ್ಕೊಳ್ಳುವಂಥದ್ದು. ಇದ್ರ ಜೊತೆಗೆ ಈ ಆಲ್ರೆಡಿ ಇರುವಂತಹ ಯೋಜನೆಗಳನ್ನ ಈ ಯೋಜನೆಯಲ್ಲಿ ನಾವು ಅದನ್ನ ಮರ್ಜ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಕರಿತೀವಿ. ಅಂದ್ರೆ ಗ್ರಾಮಗಳಲ್ಲಿ ಒಂದು ಪಕ್ಕಾ ರಸ್ತೆಯನ್ನ, ಕಚ್ಚಾ ರಸ್ತೆಯನ್ನ ನೀಡುವಂಥದ್ದು ಈ ಯೋಜನೆ ಉದ್ದೇಶವಾಗಿರುತ್ತೆ. ಈ ಯೋಜನೆಯನ್ನ, ಗ್ರಾಮ ಸಡಕ್ ಯೋಜನೆಯನ್ನ ಈ ಯೋಜನೆಗಳ ಅಂಡರಲ್ಲಿ ನಾವು ಅದನ್ನ ಮರ್ಜ್ ಮಾಡೋದ್ರ ಮೂಲಕ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಮೂಲಕ ನಾವು ಗ್ರಾಮೀಣ ಅಂದ್ರೆ ಈ ಗಡಿ ಪ್ರದೇಶಗಳಲ್ಲಿರುವಂತಹ ಹಳ್ಳಿಗಳಿಗೆ, ಗ್ರಾಮಗಳಿಗೆ ಒಂದು ಸೂಕ್ತವಾದಂತಹ ಸರ್ವ ಋತುಗೂ ಸಲ್ಲುವಂತಹ ಒಂದು ರಸ್ತೆ ಸಂಪರ್ಕವನ್ನ ಕಲ್ಪಿಸುವಂಥದ್ದು. ಅದಾದ ಮೇಲೆ ಉನ್ನತ ಮಟ್ಟದ ಅಧಿಕ ಸಮಿತಿ ಅಂತ ಕರಿತೀವಿ. ಅಂದ್ರೆ ಕ್ಯಾಬಿನೆಟ್ ಕಾರ್ಯದರ್ಶಿಯ ಒಂದು ಕ್ಯಾಬಿನೆಟ್ ಏನು ಸೆಕ್ರೆಟರಿ ಅಂತ ಕರಿತೀವಿ, ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಅನುಷ್ಠಾನವನ್ನ ಸಮಿತಿಯನ್ನ ರಚನೆ ಮಾಡೋದ್ರ ಮೂಲಕ ಅನುಷ್ಠಾನಕ್ಕಾಗಿ ಒಂದು ಮಾರ್ಗಸೂಚಿಗಳನ್ನ ನಾವು ತಯಾರು ಮಾಡುವಂಥದ್ದನ್ನು ನೋಡ್ತಾ ಬರ್ತೀವಿ. ಅಂಡ್ ತಂತ್ರಜ್ಞಾನವನ್ನು ಸಕ್ರಿಯಗೊಳಿಸುವಿಕೆ ಅಂತ ಕರೆಯುವಂಥದ್ದು ಈ ಯೋಜನೆಯಲ್ಲಿ ನಮಗೆ PM Gatishakti ಯೋಜನೆ ಆಗಿರ್ಬೋದು ಮುಂತಾದಂತಹ ಟೆಕ್ನಾಲಜಿಯನ್ನು ಬಳಸಿಕೊಂಡು ಒಂದು ತಂತ್ರಜ್ಞಾನವನ್ನ ಸುಳ್ಳಂಥದ್ದಾಗಿರುತ್ತೆ. ಅಂಡ್ ಇದ್ರ ಜೊತೆಗೆ ನಿಮ್ಗೆ ಆಲ್ರೆಡಿ ಹೇಳ್ದಾಗೆ ಇದು ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ ಎರಡನೇ ಅವತರಣಿಕೆ ಅಂತ. ಇದಕ್ಕೆ ಮುಂಚೆ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ 1 ಅಂದ್ರೆ ಮೊದಲ ಒಂದು ಅವತರಣಿಕೆ ಇರುತ್ತೆ. ಇದನ್ನು 2023, 22, 23ನೇ ಸಾಲಿನಿಂದ 2025 ಮತ್ತು 26ನೇ ಸಾಲಿಗೆ ಇದನ್ನು ನಾವು ಹಮ್ಮಿಕೊಳ್ಳಲಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಅರುಣಾಚಲ ಪ್ರದೇಶ, ಹಿಮಾಚಲ ಪ್ರದೇಶ, ಸಿಕ್ಕಿಂ, ಉತ್ತರಾಖಂಡ್, ಲಡಾಖ್ನಲ್ಲಿ ನಮಗೆ ಅಂದ್ರೆ ಉತ್ತರದ ಒಂದು ಗಡಿ ಏನಿತ್ತು, ಈ ಬಾರಿ ಉತ್ತರದ ಜೊತೆಗೆ ಪೂರ್ವ ಮತ್ತು ಪಶ್ಚಿಮ ಅಂದ್ರೆ ನಾರ್ತ್ ಈಸ್ಟ್ ಸ್ಟೇಟ್ಗಳು ಮತ್ತು ಪೂರ್ವ ಈ ಪಶ್ಚಿಮಕ್ಕಿರುವಂತಹ ರಾಜಸ್ಥಾನ, ಗುಜರಾತ್, ಲೈಕ್ ಪಂಜಾಬ್ ಈ ಪ್ರದೇಶಗಳನ್ನು ಕೂಡ ಸೇರಿಸಿಕೊಳ್ಳಲಾಗಿದೆ. ಸೊ ಲಾಸ್ಟ್ ಟೈಮ್ ಕೇವಲ 4 ಜಿಲ್ಲೆ, 4 ರಾಜ್ಯಗಳು ಮತ್ತು ಒಂದು ಗಡಿ ಏನು ಕೇಂದ್ರಾಡಳಿತ ಪ್ರದೇಶವಿತ್ತು. ಅರುಣಾಚಲ ಪ್ರದೇಶ, ಹಿಮಾಚಲ ಪ್ರದೇಶ, ಸಿಕ್ಕಿಂ, ಉತ್ತರಾಖಂಡ್ ಮತ್ತು UT ಆದಂತಹ ಲಡಾಖ್ಗಳನ್ನು ನಾವು ಈ ಒಂದು ಗ್ರಾಮಗಳ ಒಂದು ಸಮಗ್ರ ಅಭಿವೃದ್ಧಿಯನ್ನ ಇದ್ರಲ್ಲಿ ಮಾಡಲಾಗಿತ್ತು. ಅಂದ್ರೆ ಸಮಗ್ರ ಬೆಳವಣಿಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇನ್ಕ್ಲೂಸಿವ್ ಗ್ರೋತ್ ಅಂತ ಕರಿತೀವಿ, ಅಥವಾ ಅಂತರ್ಗತವಾದಂತಹ ಬೆಳವಣಿಗೆಯನ್ನ ಮಾಡುವಂಥದ್ದು. ಅಂಡ್ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸೋದ್ರ ಮೂಲಕ ಜೀವನೋಪಾಯಗಳ ಒಂದು ಅವಕಾಶವನ್ನ ಸೃಷ್ಟಿಸುವಂಥದ್ದು ಈ ವೈಬ್ರೆಂಟ್ ವಿಲೇಜಸ್ ಪ್ರೋಗ್ರಾಮ್ನ ಒಂದು ಉದ್ದೇಶ ಆಗಿರುತ್ತೆ ಅಂತ ನಿಮ್ಗೆಲ್ಲರನ್ನು ತಿಳ್ಕೊಬೇಕಾಗತ್ತೆ. ಸೊ ಇದಿಷ್ಟು ನಮಗೆ ವೈಬ್ರೆಂಟ್ ಪ್ರೋಗ್ರಾಮ್ ಅವತರಣಿಕೆ 2 ಅಥವಾ ಎಡಿಷನ್ 2ಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.